ಅಧ್ಯಕ್ಷರೇ, ಆಫೀಸರ್ಸ್ನ ಪೋಸ್ಟ್ ಮಾಡೋಂಥದ್ದು, ಕೆಲವು ಕೇಡರ್ ಬಿಟ್ಟು ಹಾಕುವಂಥದ್ದು, it is a government prerogative. ಅವರು ಮಾಡಿದ್ದಾರೆ, ನಾವು ಮಾಡಿದ್ದಾರೆ, ಇಂದನ್ನು ನಡೀತಾರೆ. ಇಲ್ಲಿ ಬಂದಿದ್ದು ಚೀಫ್ ಮಿನಿಸ್ಟರ್ ಏನು ವಿಚಾರ ಪ್ರಸ್ತಾವನೆ ಮಾಡಿದ್ರು ಅಂತಂದರೆ, ಅವ್ರು ಮಾತಾಡೋಂಥ ಸಂದರ್ಭದಲ್ಲಿ ನೀವೇನೋ ಒಂದು ವ್ಯವಹಾರ ಮಾಡ್ಕೊಂಡು ಮಾಡಿದ್ದೀರಾ ಅನ್ನೋ ಒಂದು ಪ್ರಶ್ನೆ ಇಲ್ಲಿ ಬಂತು. ಅವ್ರಿಗೆ ಭಾಳ ಮೊದಲಿಂದನೂ ರೂಢಿದೆ. ಚೀಫ್ ಮಿನಿಸ್ಟರ್ ಹುದ್ದೆನೂ 2500 ಕೋಟಿ, ಮಂತ್ರಿ ಹುದ್ದೆನೂ 1000 ಕೋಟಿ, 100 ಕೋಟಿ, 100 ಕೋಟಿ.
ಈಗ
ಮನೆ ಇದ್ದಾಗ ಹೇಳೀನಿ, ನನ್ನ ಭಾಷಣದ ಸಿಬಿಐ ತನಿಖೆ ಮಾಡಿಸ್ಬೇಕು.
ಏ ಕೂತ್ಕೊಳ್ಳ ಸ್ವಲ್ಪ, ಸ್ವಲ್ಪ ನಮ್ಮ ಮಾತು ಕೂತ್ಕೊಳ್ರಿ. ಏನೇನ್ ಮಾತಾಡಿದ್ದೀರಿ, ಏನೇನ್ ಕತೆ ಎಲ್ಲ ಹಿಸ್ಟ್ರಿ ನಮ್ಮ ಹತ್ರ ಇದೆ.
ಏ ಇರ್ಲಿ ಇರ್ಲಿ
ಅವ ಅರ್ಥ ಆಯ್ತಾ? ಗೊತ್ತೇ ನೀನ್ ಹಂಗಂತ
ಏ ರಾಜೇಗೌಡ್ರೆ,
ಇರ್ಲಿ.
ನಿಮ್ಮ ಚೀಫ್ ಮಿನಿಸ್ಟರ್ ಕೇಳಿದ್ರು ಅಂತ ನಾವಿಲ್ಲಿ
ಯಾರು ಅಲ್ಲ, ಇವರೇ ಮಾತಾಡೋದು ಹೌಸಲ್ಲ. ಇವ್ರು ಮುಖ್ಯಮಂತ್ರಿಗಳ ಮೇಲೆ
ರಾಜೇಗೌಡ್ರ ಕೂತ್ಕೊಳ್ಳಿ ಇವ್ರೆ, ನೀವು ನೀವು
ಕೂತ್ಕೊಂಡು ಕೇಳಕ್ ತಯಾರಿಲ್ಲ ಇದನ್ನೆಲ್ಲ.
ಮಾತಾಡಿದಾರೆ ಇವರು.
ಕೂತ್ಕೊಳ್ಳಿ.
ಇವತ್ತು ಅಧಿಕಾರದಾಗಿದ್ರೆ CBI enquiry ಕೊಡ್ರಿ, ಸಿಬಿಐ ಕೊಡ್ರಿ ನೀವು.
We are not ready to accept it. ನಿನ್ನ ಮಾತ್ ಮೇಲೆ ನಾಲ್ಗೆ ಮೇಲೆ ಹಿಡ್ತಾ ಇರ್ಬೇಕು.
ನನ್ನ ಭಾಷಣದ ಏನಿದೆ ಅದು ಸಿಬಿಐ ಕೊಡ್ರಿ, ತನಿಖೆ ಆಗಲಿ.
ಏನ ಭಾಷೆ ನನ್ನ ಸುಮ್ಮನೆ ಇದ್ದೀವಿ ಅಂತ ತಿಳ್ಕೊಂಡಿದ್ರ? ಅವರೇನೋ ಸುಮ್ಮನೆ ಇದ್ರು. ನನ್ನಂತವ್ರಾದ್ರೆ 24/7 ಆವತ್ತೇ ಪಾರ್ಟಿದಾಗ ಡಿಸ್ಮಿಸ್ ಮಾಡ್ತಿದ್ದೆ ನಾನು. ಯಾರು ನನ್ನ ಮಾತಾಡಿದ್ರೆ ಅವ್ರೇನೋ ಸುಮ್ಮನೆ ಮಾಡ್ಕೊಂಡು ಇವತ್ತಲ್ಲಿ ಕೂತಿದ್ದೀರಾ ನೀವು.
ನಿಮ್ಮಂತ ಪಾರ್ಟಿ ನಾಯಕ ಇರ್ಲಿ, ನಿಮ್ಮಂತ ಭ್ರಷ್ಟ ಪಾರ್ಟಿ ನಾಯಕ ಇರ್ಲಿ,
ಆಸೀಫ್,
ನಿಮ್ಮಂತವ್ರಿಂದನೇ ಕೂತಿರೋದು ನೀವು, ನಿನ್ನಂತವ್ರಿಂದನೇ ಕೂತಿರೋದು ನೀವು.
ನಿಮ್ಮಂತ ನಾಯಕತ್ವದ ನಾಯ ಇರ್ತೇನೆ,
ತಿಳ್ಕೊಬೇಕು ಇದನ್ನ.
ಈಗ
ನಿಮ್ಮಂತ ಭ್ರಷ್ಟ ಪಾರ್ಟಿಗೆ ನಾ ಇರ್ತೇನೆ.
ನೀವೇ ಹೇಳಿದ್ದಲ್ಲಪ್ಪ
ಗೊತ್ತಿದೆ ನನಗೆ.
ಸಿದ್ದರಾಮಯ್ಯ
ಈಗ
2008 ಕೋಟಿಗೆ ಮುಖ್ಯಮಂತ್ರಿ ಇದ್ದಾರೆ ಅಂತ.
ಮಾತು ಮಾತು ಹಿಡ್ತಾ ಇರ್ಬೇಕು.
ಬೆಲೂನ್
ನೀವ್ರಿ
ನಿಮ್ಮಂತವ್ರ ಕೈಯಾಗ
ಯಾರು
ಗಣೇಶ್
8 ಕೋಟಿ ಕ್ಯಾಶು,
ಅದಕ್ಕೆ ಇಲ್ಲಿ ಬಂದು ಕೂತಿರೋದು ನಾನು.
ಕಾಣಿಸುವಂತ ಮಗ ಅಲ್ಲ, ನಿಮ್ಮಂತವ್ರ ಅಧ್ಯಕ್ಷ
ನೋಡಿ ಈಗ ಏ ಗಣೇಶ್ ಕೂತ್ಕೊಳ್ಳಿ,
8 ಕೋಟಿ,
ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳ ಮೇಲೆ
ಕೂತ್ಕೊಳ್ಳಿ,
ಮೂಲ ಪ್ರಶ್ನೆಗೆ ಉತ್ತರ
ಮಾತಾಡಿದಿರಿ ನೀವು.
ರಾಜೇಗೌಡ್ರ ಕೂತ್ಕೊಳ್ಳಿ ಇವ್ರೆ.
ಕೊಡಿಸಿ ಮಾನ್ಯ ಅಧ್ಯಕ್ಷ.
8 ಕೋಟಿ
ಆಸೀಫ್,
ಈಗ ಅವ್ರು ಹೇಳಿರೋದು ಅರ್ಹತೆ ಇಲ್ಲದಿರೋ ಅಧಿಕಾರಿನ ಹಾಕಿದ್ದಾರೆ ಅಂತ, ಅದಕ್ಕೊಂದು
ಕ್ಯಾಶ್ ಸಿಕ್ಕಿದೆಯಲ್ಲ ಚನ್ನಗಿರಿಲಿ.
ಏ ಸುನೀಲ್ ಆಯ್ತಪ್ಪ
ಉತ್ತರ ಕೊಡಿಸಿ.
ಅಧ್ಯಕ್ಷರೇ.
ನೋಡಿ,
ಇವತ್ತ ಉಪಮುಖ್ಯಮಂತ್ರಿಗಳು ಸರ್, ಇವತ್ತ ಉಪಮುಖ್ಯಮಂತ್ರಿಗಳು ನಾನು
ಅಧ್ಯಕ್ಷರೇ, ಅಧ್ಯಕ್ಷ ಕೂತ್ಕೊಳ್ಳಿ ಒಂದ್ ನಿಮಿಷ.
ಆಯ್ತು ನೋಡಿ ಯತ್ನಾಳ್ ಅವರೇ, ಇದು ಜರೂರ್ ಅಲ್ಲದಿದ್ರು ಕೂಡ ತಾವು
ಮತ್ತೆ ಅದನ್ನ ಪ್ರಸ್ತಾಪ ಮಾಡೋದು 2,500 ಕೋಟಿ ರೂಪಾಯಿ. ನಾನು ಮುಖ್ಯಮಂತ್ರಿಗೆ ಆಗ್ರಹ ಮಾಡ್ತೀನಿ, ಸಿಬಿಐ ತನಿಖೆ
ಅಧ್ಯಕ್ಷರೇ.
ಹಿರಿಯರಂತೇಳಿ ಅವಕಾಶ ಕೊಟ್ಟೆ, ಅದಕ್ಕೆ
ಕೊಡಿ ಮುಖ್ಯಮಂತ್ರಿಗಳೇ. ಅದರಲ್ಲಿ ಏನೇ
ಅಲ್ಲ,
ಸೀಮಿತವಾಗಿ ವಿಚಾರ ಇರಬೇಕು
ತಪ್ಪಿದೆ
ಮುಖ್ಯಮಂತ್ರಿಗಳು
ಹೊರತು
ನಾ ಯಾವುದೇ ಶಿಕ್ಷೆಗೆ ನಾ ತಯಾರಿದ್ದೀನಿ.
ಎದ್ದಾರ್ರಿ. ಅಲ್ಲ, ಸಿಎಂ ಅವ್ರು ಎದ್ದಾಗ ದಯವಿಟ್ಟು ಕುತ್ಕೊಳ್ಳಿ.
ಅದಕ್ಕೆ ನಾನು ವಿನಂತಿ ಮಾಡ್ಕೋತೀನಿ,
ಮತ್ತೆ
ಒಂದ್ ನಿಮಿಷ ಕೂತ್ಕೊಳ್ಳಿ.
ನೀವು.
ಆಯ್ತು, ಮುಖ್ಯ ಮಾತಾಡ್ತ ನೋಡ್ತಾ.